ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಆ, ಮೊನ್ನೆ ಮೂರನೇ ತಾರೀಕು Rcb ಕಪ್ಪನ್ನು ಗೆಲ್ತು. ಕಪ್ ಗೆದ್ದು ತುಂಬ ಸಂಭ್ರಮಾಚರಣೆಯನ್ನು ಮಾಡಿದೆ. ಆದರೆ ಇನ್ನೊಂದು ಕಡೆ ಕಾಲು ತುಳಿತ ಆಗಿದೆ. ಸ್ನೇಹಿತರೆ, ನಿಜಕ್ಕೂ ಕೂಡ ಈ ಕಾಲು ತುಳಿತದಿಂದ ಅನಿಸಿದ್ದೇನಪ್ಪ ಅಂತಂದರೆ, ಅವ್ರಿಗೂ ಕೂಡ ಬೇಜಾರಾಗಿರುತ್ತೆ ಪ್ಲೇಯರ್ಗಳಿಗೆ, ಯಾಕಪ್ಪ ಹೀಗಾಯಿತು ಏನು ಈ ಒಂದು ಕಾರಣ ನೋಡೋದಕ್ಕಿಂತ ಮುಂಚೆ Rcb ಕಪ್ ಯಾವ ರೀತಿ ಗೆಲ್ತು ಅದರ ಬಗ್ಗೆ ಅನಾಲಿಸಿಸ್ ನೋಡೋಣ. ಸ್ನೇಹಿತರೆ ನೋಡಿ, ಸ್ಟಾರ್ಟಿಂಗು ಮ್ಯಾಚನ್ನು ಯಾವ ರೀತಿ ಆಯಿತು ಅಂತ ನೋಡೋದಾದರೆ ಟಾಸ್ ಗೆಲ್ತು. ಟಾಸ್ ಗೆದ್ದಿದ್ದು ಪಂಜಾಬು. ಪಂಜಾಬ್ ಟಾಸ್ ಗೆದ್ದು ಬೌಲಿಂಗನ್ನು ಆಯ್ಕೆ ಮಾಡ್ಕೊಳ್ಳುತ್ತೆ. ಶ್ರೇಯಸ್ ಅಯ್ಯರ್ ತುಂಬ ಕಾನ್ಫಿಡೆನ್ಸ್ ಆಗಿ ಇರ್ತಾರೆ, ನಾವು ಬೌಲಿಂಗನ್ನು ಆಯ್ಕೆ ಮಾಡ್ಕೊಳ್ತೀವಿ ಅಂತ. ನಿಜಕ್ಕೂ ಅವಾಗ ಅನಿಸಿದ್ದೇನಪ್ಪ ಅಂದರೆ, ಏನೋ ತುಂಬ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದಾರೆ ಇವರು. ನಿಜಕ್ಕೂ ಪ್ಲಾನ್ ಮಾಡಿರ್ತಾರೆ ಕೂಡ, ಪ್ಲಾನ್ ಮಾಡ್ಕೊಂಡ್ ಬಂದಿದ್ದಾರೆ, ಇಷ್ಟು ಕಾನ್ಫಿಡೆಂಟ್ ಆಗಿ ಅವರು ಬೌಲಿಂಗನ್ನು ಆಯ್ಕೆ ಮಾಡ್ಕೊಂಡ್ರು ಅಂತ. ಓಕೆ, ಅದರ ಪ್ರಕಾರವಾಗಿ ಅವರು ಬ್ಯಾಟಿಂಗ್ಗೆ ಬಂದರು. Rcb ಬ್ಯಾಟಿಂಗ್ಗೆ ಬಂದಂಥ Rcb ನನಗನ್ನಿಸ್ತಾ ಇತ್ತು Rcb batting ಮಾಡಿದ್ರೆ ಸರಿ ಅಂತ. ಇದುವರೆಗೂ ಫೈನಲ್ ಮ್ಯಾಚ್ಗಳಿಗೆಲ್ಲ ಬರೀ ಚೇಸಿಂಗಲ್ಲೇ ಸೋತಿರೋದು. Rcb first batting ಆಡೇ ಇರಲಿಲ್ಲ. ಈಗ ಆಡ್ತು, ಗೆಲ್ತು. ಮತ್ತೆ ಫಸ್ಟ್ ಬ್ಯಾಟಿಂಗ್ ಈಗ ಬಂದಾಗ ಏನು ಅಂದರೆ ವಿರಾಟ್ ಕೊಹ್ಲಿ ಮತ್ತೆ ಸಾಲ್ಟ್, ಫಿಲ್ ಸಾಲ್ಟ್ ಅವರು ಬಂದರು. ಫಿಲ್ ಸಾಲ್ಟ್ ಚೆನ್ನಾಗಿ ಆಡ್ತಾ ಇದ್ರು. ವಿರಾಟ್ ಕೊಹ್ಲಿ ತುಂಬ ಅಷ್ಟು ಸ್ಪೀಡ್ ಬ್ಯಾಟಿಂಗ್ ಏನು ಆಡ್ತಾ ಇರಲಿಲ್ಲ, ನಿಧಾನಕ್ಕೆ ಆಡ್ತಾ ಇದ್ರು. ಆಮೇಲೆ ವಿರಾ ಫಿಲ್ ಸಾಲ್ಟ್ ಒಳ್ಳೆ ಫೋರು ಸಿಕ್ಸ್ಗಳನ್ನೆಲ್ಲ ಹೊಡಿತಾ ಇದ್ರು. ಸಣ್ಣ ಒಂದು ಇದರಲ್ಲಿ ಬೇಗ ಒಂದು ಹದಿನೇಳು ರನ್ ಆಗ್ತಿದ್ದಂಗೆ ಔಟ್ ಆಗಿಬಿಟ್ರು. ಅದಾದ್ಮೇಲೆ ಬಂದಿದ್ದು ಇವರು ಯಾರಪ್ಪ, ಮಯಾಂಕ್ ಅಗರ್ವಾಲ್ ಅವರು ಕೂಡ ಒಂದು ಒಳ್ಳೆ ಚಿಕ್ಕ ಪುಟ್ಟ ಇನ್ನಿಂಗ್ಸ್ ಆಡಿದ್ರು ಎಲ್ಲ. ಮಯಾಂಕ್ ಅಗರ್ವಾಲ್ ಅವರು ಕೂಡ ಒಂದು ಒಳ್ಳೆ ಇನ್ನಿಂಗ್ಸ್ ಅನ್ನ ಆಡಿ ಔಟ್ ಆದ್ರು. ಅದಾದ್ಮೇಲೆ ಬಂದಿದ್ದು ನಮ್ಮ ನಾಯಕ ರಜತ್ ಪಟಿದಾರ್. ರಜತ್ ಪಟಿದಾರ್ ಈ ಸೀಸನ್ ಅಲ್ಲಿ ಅಂತ ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನ ಅವರಿಂದ ಬಂದಿರಲಿಲ್ಲ. ಈ ಮ್ಯಾಚಲ್ಲಿ ಸ್ವಲ್ಪ ಬಂತು. ಹದಿನಾರು ಬಾಲ್ಗೆ ಇಪ್ಪತ್ತಾರು ರನ್ನನ್ನು ಹೊಡೆದಿದ್ದಾರೆ, ಚೆನ್ನಾಗಿ ಆಡಿದ್ರು. ಆಮೇಲೆ ಎಲ್ ಬಿ ಡಬ್ಲ್ಯೂಗೆ ಔಟ್ ಆದರು. ನಂಗೆ ನಿಜಕ್ಕೂ ಕೂಡ ರಜತ್ ಪಟಿದಾರ್ ಇನ್ನೊಂದು ಸ್ವಲ್ಪ ಅಪಾರ ಹೊತ್ತು ಇದ್ದಿದ್ರೆ ಮೋಸ್ಟ್ಲಿ ಸ್ಕೋರ್ ಹೋಗ್ತಿತ್ತೇನೋ. ಅದಾದಮೇಲೆ ಬಂದಿರ್ತಿದ್ದು ನಾವು ಲಿವಿಂಗ್ ಸ್ಟೋನ್ ಅವರು ಬರ್ತಾರೆ. ನಂಗೆ ಲಿವಿಂಗ್ ಸ್ಟೋನ್ ಬಂದಾಗ ನನಗೆ ಏನಪ್ಪ ಈ ವ್ಯಕ್ತಿ ಚೆನ್ನಾಗಿ ಆಡೇ ಇಲ್ಲ, ಈ ವ್ಯಕ್ತಿ ನೋಡ್ರಿ ಏನು ಆಡ್ತಾರೋ ಏನೋ ಅನ್ನಿಸ್ತಿತ್ತು. ಆದರೆ ಚೆನ್ನಾಗಿ ಆಡಿದ್ರು. ಚೆನ್ನಾಗಿ ಆಡಿ ಒಂದು ಹಂತಕ್ಕೆ ಸ್ಕೋರನ್ನು ಮೂವ್ ಮಾಡೋದ್ರಲ್ಲಿ ಯಶಸ್ವಿ ಆದರು. ಆಮೇಲೆ ಸಿಕ್ಸ್ಗೂ ಫೋರ್ಗಳನ್ನೆಲ್ಲ ಹೊಡೆದ್ರು. ಕೈಲ್ ಜೇಮಿಸನ್ ಹೊರಗೆ ಚೆನ್ನಾಗಿ ಹೊಡೆದ್ರು. ಅದಾದಮೇಲೆ ಬಂದಂಥದ್ದು ಜಿತೇಶ್ ಶರ್ಮಾ. ಜಿತೇಶ್ ಶರ್ಮಾ ಬರ್ತಾರೆ. ಜಿತೇಶ್ ಶರ್ಮಾ ಏನು ಮಾಡ್ತಾರೆ ಅಂತಂದರೆ, ಚೆನ್ನಾಗಿ ಆಡ್ತಾರೆ ಅವರು. ಸುಮಾರು ಇನ್ನೂರ ನಲವತ್ತರ ಸ್ಟ್ರೈಕ್ ರೇಟಲ್ಲಿ ಆಡ್ತಾರೆ. ಫೋರು ಸಿಕ್ಸು ಕೈಲ್ ಜೆಮಿಸನ್ ಓವರಲ್ಲಿ ಚೆನ್ನಾಗಿ ಹೊಡಿತಾರೆ. ಅದಾದ್ಮೇಲೆ ಔಟ್ ಆಗ್ತಾರೆ ಅವರು ಕೂಡ. ವಿರಾಟ್ ಕೊಹ್ಲಿ ಔಟ್ ಆಗ್ತಾರೆ. ವಿರಾಟ್ ಕೊಹ್ಲಿ ಒಮರ್ ಜಾಯ್ ಓವರಲ್ಲಿ ಸಿಕ್ಸ್ ಹೊಡೆಯಕ್ಕೆ ಹೋಗ್ಬಿಟ್ಟು ಕ್ಯಾಚ್ ಹೋಗಿ ಕ್ಯಾಚ್ ಹಾಕ ಇದು ಮಾಡ್ತಾರೆ. ಆಮೇಲೆ ಪಂಜಾಬ್ ಬಗ್ಗೆ ನಾನು ಹೇಳೇನು ಹೇಳ್ಬೇಕು ಅಂತಂದ್ರೆ, ಪಂಜಾಬ್ ಅವರು ಯಾರು ಕೂಡ ಒಬ್ರೇ ಒಬ್ರು ಯಾರೋ ಕ್ಯಾಚ್ ಬಿಟ್ರು ಬಿಟ್ರೆ ಆ ಥರದ ಎಲ್ಲೂ ಲೂಸ್ ಫೀಲ್ಡಿಂಗ್ ಅಂತ ಎಲ್ಲೂ ನೋಡಲೇ ಇಲ್ಲ. ಪಂಜಾಬ್ ಫೀಲ್ಡಿಂಗು ತುಂಬಾನೇ ಚೆನ್ನಾಗಾಯಿತು. ಪಂಜಾಬ್ ಯಾವ ರೀತಿ ಎಷ್ಟು ಚೆನ್ನಾಗಾಗಿತ್ತು ಪಂಜಾಬ್ ಫೀಲ್ಡಿಂಗ್ ಅಂತ ನೋಡಿದ್ರೆ ಸಣ್ಣದೊಂದು ಫೋರ್ ಕೂಡ ಎಲ್ಲೂ ಬಿಡಲಿಲ್ಲ. ಆ ಥರ ನೋಡೋದಾದ್ರೆ ನಮ್ಮ ಆರ್ ಸಿ ಬಿನೇ ಸ್ವಲ್ಪ ಲೂಸ್ ಫೀಲ್ಡಿಂಗನ್ನು ಮಾಡ್ತು. ಪಂಜಾಬ್ ಅಷ್ಟು ಚೆನ್ನಾಗಿ ಮಾಡಿದ್ರು. ಮತ್ತು ಇವರು ಯಾರು ಜಿತೇಶ್ ಶರ್ಮಾ ಒಂದು ಬಾಲು ಫೋರ್ ಹೋಗ್ಬೇಕಿತ್ತು, ಅದು ಆ ಒಂದು ಫೋರನ್ನು ಬಂದು ತಡೆದವರು ನಮ್ಮ ಕನ್ನಡಿಗ ವೈಶಾಖ್ ವಿಜಯ್ ಕುಮಾರ್ ಅವರು ತಡೆದ್ರು. ಈ ರೀತಿಯಾಗೆಲ್ಲ ಚೆನ್ನಾಗಿ ಮಾಡಿದ್ರು. ಒನ್ ನೈಂಟಿ ರನ್ಗೆ ಕಟ್ಟಾಕೋದ್ರಲ್ಲೇ ಯಶಸ್ವಿ ಆದರು. ಆಮೇಲೆ ಕೃಣಾಲ್ ಪಾಂಡ್ಯ ಬರ್ತಾರೆ, ಕೃಣಾಲ್ ಪಾಂಡ್ಯ ಕೂಡ ಔಟ್ ಆಗ್ತಾರೆ. ಆಮೇಲೆ ಆ ಕಡೆ ಭುವನೇಶ್ವರ್ ಬರ್ತಾರೆ. ನಾನು ಆ ಬಾಲ್ ಫೋ ಸಿಕ್ಸ್ ಹೊಡೆದ್ರೇನೋ ಅಂದ್ಕೊಂಡ್ಬಿಟ್ಟೆ, ಆದರೆ ಸಿಕ್ಸ್ ಹೋಗ್ಲಿಲ್ಲ, ಅದು ಕೈಗೋಯ್ತು. ನಿಜಕ್ಕೂ ಕೂಡ ಹರ್ಷದೀಪ್ ಅವರಿಗೆ ಅವರು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಪ್ಪ ಅಂತಂದ್ರೆ ಒಂದು ವೇಳೆ ಹರ್ಷದೀಪ್ ಅವರು ಕೊನೆ ಓವರ್ ಕಂಟ್ರೋಲ್ ಮಾಡಲಿಲ್ಲ ಅಂದಿದ್ರೆ ಆರ್ ಸಿ ಬಿಯ ಒಂದು ಏನಂತಾರೆ, ಆರ್ ಸಿ ಬಿಯ ಒಂದು ಸ್ಕೋರ್ ಎಲ್ಲೋ ಹೊರಟೋಗ್ಬಿಟ್ಟಿರೋದು. ಎಲ್ಲಿ ಅಂದ್ರೆ ಒಂದು ಟೂ ಹಂಡ್ರೆಡ್ ಅಬೌವ್ ಹೊರಟೋಗಿರೋದು. ಆ ಪಂಜಾಬ್ಗೆ ಇನ್ನೂ ಕಷ್ಟ ಆಗಿರೋದು. ಆಲ್ರೆಡಿ ಸೋತಿದ್ದಾರೆ, ಆದರೂ ಕಷ್ಟ ಆಗಿರೋದು. ಇಷ್ಟಾಯ್ತು. ಒನ್ ನೈಂಟಿ ರನ್ ಹೊಡೆದ್ರು. ಒನ್ ನೈಂಟಿ ಒನ್ ರನ್ಗೆ ಟಾರ್ಗೆಟ್ ಕೊಟ್ಟರು ಯಾರಿಗೆ? ಪಂಜಾಬ್ ಅವ್ರಿಗೆ. ನಿಜಕ್ಕೂ ನನಗನ್ಸಿದ್ದೇನಪ್ಪ ಅಂತಂದ್ರೆ ಪಂಜಾಬ್ ನಿಜಕ್ಕೂ ಹೊಡೆದು ಬಿಡ್ತಾರೆ ಇಷ್ಟು. ಇದಕ್ಕೂ ಮುಂಚೆ ಎಲ್ಲ ಮುಂಬೈ ವಿರುದ್ಧ ಇನ್ನೂರ ನಾಲ್ಕು ರನ್ನನ್ನು ಚೇಸ್ ಮಾಡಿದ್ದಾರೆ. ಇದುವರೆಗೂ ಮುಂಬೈ ವಿರುದ್ಧ ಇನ್ನೂರು ಮೇಲೆ ಎಬೌವ್ ಟೂ ಹಂಡ್ರೆಡ್ ಯಾರು ಚೇಸೇ ಮಾಡಿಲ್ಲ. ಅಂಥದ್ರಲ್ಲಿ ಇವರು ಚೇಸ್ ಮಾಡಿದ್ದಾರೆ ಅಂದರೆ ತುಂಬ ಪ್ಲಾನಿಂಗ್ ಇರುತ್ತೆ, ಚೆನ್ನಾಗಿ ಇದು ಮಾಡ್ತಾರೆ ಅಂತ ಬಂದು ಅಂದ್ಕೊಂಡು ಆ ಥರ ನಾವು ಅಂದ್ಕೊಂಡಂಗೆ ಅವರು ಬ್ಯಾಟಿಂಗು ಕೂಡ ಆಡಿದ್ರು. ಯಾವ ಥರ ಅಂತಂದರೆ ಸ್ಟಾರ್ಟಿಂಗ್ ಬರ್ತಾರೆ, ಬಂದಾಗ ಪ್ರಿಯಾಂಶ್ ಆರ್ಯ ಮತ್ತು ಪ್ರಭ್ಸಿಮ್ರಾನ್ ಸಿಂಗ್ ಬರ್ತಾರೆ. ಆಗ ಏನಾಗುತ್ತೆ ಅಂತಂದ್ರೆ ಪ್ರಭ್ಸಿಮ್ರಾನ್ ಸಿಂಗ್ ಸಿಕ್ಸ್ ಹೊಡೀಲಿಕ್ಕೆ ಪ್ರಯತ್ನ ಪಡ್ತಾರೆ. ಆಗ ರೊಮ್ಯಾರಿಯೋ ಶೆಫರ್ಡ್, ಇವ್ರ ಬಗ್ಗೆ ಮಾತಾಡೋದು ಮಿಸ್ ಮಾಡಿದ್ವಿ ಸ್ನೇಹಿತರೆ. ಬ್ಯಾಟಿಂಗ್ ಲೈನಪ್ ಅಲ್ಲಿ ರೊಮ್ಯಾರಿಯೋ ಶೆಫರ್ಡ್ ಕೂಡ ಒಂದು ಒಳ್ಳೆ ಇನ್ನಿಂಗ್ಸ್ ಆಡಿದ್ರು. ಆದರೆ ಪ್ರಭ್ಸಿಮ್ರಾನ್ ಸಿಂಗ್ ಬ್ಯಾಟಿಂಗಿಗೆ ಬಂದಾಗ ಒಂದು ಸಿಕ್ಸ್ ಹೊಡಿಲಿಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಬೌಂಡ್ರಿ ಲೈನಲ್ಲಿ ರೊಮ್ಯಾರಿಯೋ ಶೆಫರ್ಡ್ ಆ ಕ್ಯಾಚ್ ಅನ್ನ ಬಿಟ್ಟು ಬಿಡ್ತಾರೆ. ಅದು ನಿಜಕ್ಕೂ ಕೂಡ ದೊಡ್ಡ ಹೊಡೆತ ಆಗುತ್ತೆ ಅಂತ ಅಂದ್ಕೊಂಡ್ವಿ, ಆದ್ರೆ ಅದಾಗ್ಲಿಲ್ಲ. ಅದಾದ್ಮೇಲೆ ಕೃಣಾಲ್ ಪಾಂಡ್ಯ ಅವರು ಆದಷ್ಟು ಬೇಗ ಪ್ರಭ್ಸಿಮ್ರಾನ್ ಸಿಂಗ್ ಅನ್ನ ತೆಗೆದ್ರು. ಅದಾದ್ಮೇಲೆ ಪ್ರಿಯಾಂಶ್ ಆರ್ಯ ಅವರು ಕೂಡ ಔಟ್ ಆಗ್ತಾರೆ. ಅದಾದ್ಮೇಲೆ ಶ್ರೇಯಸ್ ಅಯ್ಯರ್ ಅವರು ಬರ್ತಾರೆ. ಇದು ಒಂದು ದೊಡ್ಡ ವಿಕೆಟ್. ಇಲ್ಲಿ ನಮ್ಗೆ ಪ್ಲಸ್ ಪಾಯಿಂಟ್ ಆಯ್ತು ಆರ್ ಸಿ ಬಿಗೆ. ಎಲ್ಲಿ ಅಂದ್ರೆ ಇವರು ಶ್ರೇಯಸ್ ಅಯ್ಯರ್ ಬಂದಾಗ ಅವ್ರು ಬರ್ತಿದ್ದಂಗೆ ಆ್ಯಂಡಿ ಫ್ಲವರ್ ಏನು ಮಾಡ್ತಾರೆ ಅಂದರೆ ಇವ್ರ ಕೈಗೆ ಬಾಲ್ ಕೊಡ್ತಾರೆ, ಬೌಲಿಂಗ್ ಮಾಡಪ್ಪ ನೀನು ಅಂತ ರೊಮ್ಯಾರಿಯೋ ಶೆಫರ್ಡ್ ಅವರಿಗೆ. ನಾನು ಕೂಡ ಏನಿದು ಒಂದು ಒಳ್ಳೆ ಮೂವ್, ಇದೇನಿದು ಈ ಥರ ಮೂವ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡೆ. ಆದರೆ ರೊಮ್ಯಾರಿಯೋ ಶೆಫರ್ಡ್ ಶ್ರೇಯಸ್ ಅಯ್ಯರ್ ಅವ್ರನ್ನ ಔಟ್ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಕೀಪರ್ ಕ್ಯಾಚ್ ಕೊಟ್ಟು ಶ್ರೇಯಸ್ ಅಯ್ಯರ್ ಔಟ್ ಆಗ್ತಾರೆ. ನಮಗೆ ಇನ್ನೊಂದು Rcb ಅಭಿಮಾನಿಗಳಿಗೆ ಏನಪ್ಪ ಒಂದು ಕಾತರತೆ ಇದ್ದಿದ್ದು ಅಂದ್ರೆ, ಶ್ರೇಯಸ್ ಅಯ್ಯರ್ ಅವರು Rcb ವಿರುದ್ಧ ಅಂತ ಚೆನ್ನಾಗಿ ಯಾವಾಗಲೂ ಆಡಿಲ್ಲ ಈ ಸೀಸನ್ನಲ್ಲಿ. ಇದಕ್ಕೆ ಮುಂಚೆ ಒಂದು ಸೀಸನ್ನಲ್ಲಿ ಆಡಿರ್ಬೋದು, ಆದರೆ ಈಗ ಆಡಿಲ್ಲ. ಸೊ ಅದರಿಂದ ಶ್ರೇಯಸ್ ಅಯ್ಯರ್ ಅವರು ಏನಂತ ಆಡಲ್ಲ ಅನ್ನೋದು ಗೊತ್ತಿತ್ತು, ಅದೇ ಥರನೇ ಆಯಿತು. ಆದರೆ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ಫೈಟ್ ಕೊಟ್ಟಿದ್ದು ಅಂದರೆ ಜಾಶ್ ಇಂಗ್ಲಿಸ್ ಅವರು. ಜಾಶ್ ಇಂಗ್ಲಿಸ್ ಅವ್ರನ್ನ ಬೇಗ ಔಟ್ ಮಾಡ್ತಾರೆ ಕೃಣಾಲ್ ಪಾಂಡ್ಯ ಅವರು. ಇಪ್ಪತ್ತೆರಡು ಬಾಲ್ಗೆ ಮೂವತ್ತೊಂಬತ್ತನ್ನ ಹೊಡೆದಿದ್ದಾರೆ ಜಾಶ್ ಇಂಗ್ಲಿಸ್. ಒಂದು ವೇಳೆ ಜಾಶ್ ಇಂಗ್ಲಿಸ್ ಔಟ್ ಆಗಿಲ್ಲ ಅಂದಿದ್ರೆ ಅದ್ರ ಕತೆ ಬೇರೆ ಇರ್ತೇನೋ. ಆದರೆ ಕೃಣಾಲ್ ಪಾಂಡ್ಯ ಆದಷ್ಟು ಬೇಗ ಅವ್ರನ್ನ ತೆಗಿತಾರೆ. ಅದಾದ್ಮೇಲೆ ಬಂದಿದ್ದು ಶಶಾಂಕ್ ಸಿಂಗ್ ಬರ್ತಾರೆ. ಶಶಾಂಕ್ ಸಿಂಗ್ ತುಂಬಾ ಚೆನ್ನಾಗಿ ಆಡ್ತಾರೆ. ಲಾಸ್ಟಲ್ಲಿ ನಾಲ್ಕು ಬಾಲ್ಗೆ ಇಪ್ಪತ್ತೊಂಬತ್ತು ರನ್ ಬೇಕಿರುತ್ತೆ, ಆಗ ಸಿಕ್ಸು ಫೋರ್ಗಳೆಲ್ಲ ಹೊಡಿತಾರೆ, ಅದು ಆಗೋದಿಲ್ಲ. ಅಲ್ಲಿ ನಾವು ಏನಪ್ಪ ನೋಡಬೇಕು ಅಂದ್ರೆ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ಮಾತಾಡದೆ ಹೋದ್ರೆ ಅಪೂರ್ಣ ಆಗುತ್ತೆ. ಯಾರಪ್ಪ ಅಂದ್ರೆ ನೆಹಾಲ್ ವದೇರಾ. ಆ ವ್ಯಕ್ತಿ ಒಳ್ಳೆ ಬ್ಯಾಟ್ಸ್ಮನ್ನೇ, ಆದ್ರೆ ತುಂಬಾ ಸ್ಟ್ರಗಲ್ ಮಾಡಿಬಿಡ್ತಾರೆ Rcb ವಿರುದ್ಧ. ಹದಿನೆಂಟು ಬಾಲ್ಗೆ ಹದಿನಾಲ್ಕು ರನ್ ಏನೋ ಹೊಡೆದು ಬಿಡ್ತಾರೆ. ಅದಕ್ಕೆ ಕಾರಣನೂ ಇದೆ, ಕೃಣಾಲ್ ಪಾಂಡ್ಯ ಅವರ ಟೈಟ್ ಬೌಲಿಂಗ್ ಮತ್ತೆ ಸುಯಶ್ ಶರ್ಮಾ ಅವರ ಟೈಟ್ ಬೌಲಿಂಗ್, ಇದೆಲ್ಲ ಇದೆ ಕಾರಣ. ಆ ಒಂದು ಕಾರಣದಿಂದ ನೆಹಾಲ್ ವದೇರಾ ತುಂಬಾನೇ ತಡ್ಕಾಡ್ತಾರೆ. ಭುವನೇಶ್ವರ್ ಕುಮಾರ್ ಒಳ್ಳೆ ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ, ವುಡ್ ಅವರು ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ, ರೊಮ್ಯಾರಿಯೋ ಶೆಫರ್ಡ್, ಕೃಣಾಲ್ ಪಾಂಡ್ಯ ಮತ್ತೆ ಲಿವಿಂಗ್ಸ್ಟೋನ್ ಕೂಡ ಮಾಡ್ಬೋದಿತ್ತು, ಮಾಡಲಿಲ್ಲ. ಈ ತರ ಎಲ್ಲ ಇತ್ತು ಸ್ನೇಹಿತರೆ. ಇದೆಲ್ಲದರ ಒಂದು ಇದರಿಂದ Rcb ಕಪ್ಪನ್ನ ಗೆದ್ದಿದೆ. ಕೊನೆಯಲ್ಲಿ ನಾಲ್ಕು ಓವರ್ಗೆ ಇಪ್ಪತ್ತೊಂಬತ್ತು, ಸಾರಿ ನಾಲ್ಕು ಓವರ್ಗಲ್ಲ, ಆರು ಬಾಲ್ಗೆ ಒಂದು ಒಂದು ಓವರ್ಗೆ ಇಪ್ಪತ್ತೊಂಬತ್ತು ರನ್ ಬೇಕಿತ್ತು. ಆಗಲೂ ಕೂಡ ಮೋಸ್ಟ್ಲಿ ಐದು ಬಾಲ್ಗೆ ಐದು ಸಿಕ್ಸ್ ಹೊಡೆದು ಬಿಡ್ಬೋದೇನೋ ಶಶಾಂಕ್ ಸಿಂಗ್. ಆ ಕಡೆ ಆಪೋಸಿಟ್ ಇದ್ದಿದ್ದು ಶಶಾಂಕ್ ಸಿಂಗು. ಸೊ ಅದರಿಂದ ನನಗನ್ನಿಸ್ತು. ಬಟ್ ಅವರು ಮೊದಲ ಎರಡು ಬಾಲ್ಗಳು ಬೀಟ್ ಮಾಡಿಬಿಟ್ರು. ಐದು ಮೊದಲನೇ ಬಾಲ್ ಬೀಟ್ ಮಾಡಿದಾಗ ಐದು ಬಾಲ್ಗೆ ಮೂವತ್ತು ರನ್ ಬೇಕಿತ್ತು. ಮೋಸ್ಟ್ಲಿ ಶಶಾಂಕ್ ಸಿಂಗ್ ಹೊಡೆದು ಬಿಡ್ಬೋದೇನೋ ಅಂದ್ಕೊಂಡಿದ್ವು. ಎರಡನೇ ಬಾಲು ಕೂಡ ಬೀಟ್ ಆಯಿತು. ಆಗ Rcb ಗೆ ಗೆಲುವು ಅನ್ನೋದು ಕನ್ಫರ್ಮ್ ಆಯಿತು. ಆಗ ವಿರಾಟ್ ಕೊಹ್ಲಿ ಅವರು ಭಾವುಕರಾಗಿ ತಮ್ಮ ಭಾವುಕರಾಗಿ ನೆಲಕ್ಕೆ ಮಂಡಿ ಊರಿಗೆ ಕೂತು ಅಳ್ತಾರೆ. ಈಗೆಲ್ಲ ಆಗುತ್ತೆ ಸ್ನೇಹಿತರೆ. ಇದಾದ್ಮೇಲೆ ಏನಾಯಿತು ಅಂತ ನೋಡೋದಾದ್ರೆ, ಕಪ್ ಗೆದ್ರು. ಕೃಣಾಲ್ ಪಾಂಡ್ಯ ಅವ್ರಿಗೆ ಮ್ಯಾನ್ ಆಫ್ the match ಸಿಕ್ತು. ಅಹಮದಾಬಾದ್ ಸ್ಟೇಡಿಯಮ್ಮಲ್ಲಿ ನೂರಕ್ಕೆ ಪ್ರತಿಶತ ತೊಂಬತ್ತರ ಪ್ರತಿಶತ ನಮ್ಮ R C B ಅಭಿಮಾನಿಗಳೇ ತುಂಬೋಗಿದ್ರು. ಮತ್ತು ಪಂಜಾಬ್ ಅಭಿಮಾನಿಗಳನ್ನ ಹುಡುಕಬೇಕಿತ್ತು, ಪಂಜಾಬ್ ಅಭಿಮಾನಿಗಳನ್ನ ಎಲ್ಲಿದ್ದಾರೆ ಅಂತ ಆ ರೇಂಜಲ್ಲಿತ್ತು. ಇದೆಲ್ಲದರ ಒಂದು ಎಲ್ಲರ ಪರಿಶ್ರಮದಿಂದ R C B cup ಗೆದ್ದಿದೆ. ಮತ್ತೆ ಕೆಲವರು ಹೇಳ್ತಾರೆ ವಿರಾಟ್ ಕೊಹ್ಲಿ ಅವ್ರದ್ದು ನಿಧಾನಗತಿಯ ಬ್ಯಾಟಿಂಗ್ ಅಂತ. ನಿಜ, ಆದರೆ ವಿರಾಟ್ ಕೊಹ್ಲಿ ಆ ಒಂದು ಪರಿಸ್ಥಿತಿಯಲ್ಲಿ ಅದೇ ರೀತಿ ಆಡಬೇಕಿತ್ತು. ಒಂದು ವೇಳೆ ಕೊನೆವರೆಗೂ ಇದ್ದಿದ್ರೆ ರನ್ನನ್ನು ಇನ್ನೂ ಪುಷ್ ಮಾಡಿರೋರೇನೋ. ನೂರ ತೊಂಬತ್ತು ರನ್ ಇರೋದು ಮೋಸ್ಟ್ಲಿ ಇನ್ನೂರರ ಗಡಿ ದಾಟೋದು ಅನ್ಕೊಂತೀನಿ. ಆದರೆ ಅದಾಗಲಿಲ್ಲ ಸ್ನೇಹಿತರೆ. ಅದೇನೇ ಇರಲಿ, ಗೆದ್ರು. ಆದರೆ ನಿನ್ನೆ ನಡೆದಂಥ ಕಾಲ್ ತುಳಿತ ಕಾಲ್ ತುಳಿತ ನಿಜಕ್ಕೂ ಕೂಡ ವಿಷಾದ. ಸಂಭ್ರಮಾಚರಣೆ ಚೆನ್ನಾಗೇ ಇತ್ತು, ಸಂಭ್ರಮಾಚರಣೆ ಮಾಡಿ ಯಾರು ಬೇಡ ಅಂದರು. ಆದರೆ ಇಷ್ಟೊಂದು ಕಾಲ್ ತುಳಿತ ಆಯಿತು. ಇದು ಸರ್ಕಾರದ ನಿರ್ಲಕ್ಷ್ಯ ಅಂತಲೇ ಹೇಳ್ಬೋದು ನಿಜಕ್ಕೂ. ಜನಗಳು ನೋಡ್ರಿ, ಅವ್ರಿಗೇನೂ ಗೊತ್ತಾಗಲ್ಲ, ಅವ್ರೇನು ಸರ್ಕಾರ ಅಲ್ಲ, ಸರ್ಕಾರ ನೀವು ನಡೆಸ್ಲಿ ಅಂತಲೇ ನಿಮಗೆ ಅಧಿಕಾರ ಕೊಟ್ಟಿರ್ತಾರೆ. ಆದರೆ ಒಂದು ಆರ್ ಸಿ ಬಿಗೆ ಎಷ್ಟು ಜನ ಅಭಿಮಾನಿಗಳಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯ. ಇಷ್ಟು ಲಕ್ಷ ಲಕ್ಷ ಪ್ರಮಾಣದಲ್ಲಿ ಜನ ಸೇರ್ತಾರೆ ಅಂತಂದ್ರೆ ಅಲ್ಲಿ ಇಂತಹ ಘಟನೆಗಳಾಗಬಹುದು ಅನ್ನೋ ಅಂದಾಜು ಗೊತ್ತಿರಬೇಕು. ಸರ್ಕಾರ ನಡೆಸೋರೇನೋ ಇಪ್ಪತ್ತ್ ಮೂವತ್ತು ವರ್ಷದ ಚೈಲ್ಡ್ ಚಪಾತಿಗಳು ಏನಲ್ಲ, ತುಂಬಾ ಅನುಭವ ಉಳ್ಳಂಥವ್ರು. ನಿಮ್ಗಳಿಗೆ ಇದರ ಒಂದು ನಿರೀಕ್ಷತೆ ಇರಬೇಕಿತ್ತು, ಈ ರೀತಿ ಆಗಬಹುದು, ಬೇಡ, ಇಲ್ಲಾಂದ್ರೆ ಇನ್ನೊಂದು ವಾರ ಕಳೆದು ಅದಕ್ಕೆ ತುಂಬಾ ವ್ಯವಸ್ಥಿತವಾಗಿ ವ್ಯವಸ್ಥೆ ಮಾಡಿಕೊಂಡು, ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿಕೊಂಡು ಆಮೇಲೆ ಸಂಭ್ರಮಾಚರಣೆ ಮಾಡಿಸ್ಬೋದಿತ್ತು. ಅದು ಏನಾಯಿತು ಏನು ಹೇಳಲಿಕ್ಕಾಗಲ್ಲ. ಆ ಒಂದು ಹನ್ನೊಂದು ಜನರ ದುರ್ಮರಣ ಆಗಬಾರ್ದಿತ್ತು, ಆಗಿದೆ. ಅವರಿಗೆ ವಿಷಾದ ವ್ಯಕ್ತಪಡಿಸುತ್ತಾ ಈ ಒಂದು ನಾನು ಮುಗಿಸ್ತಾ ಇದ್ದೀನಿ ಈ ಒಂದು ವಿಡಿಯೋನ. ನಿಮ್ಗೆ ಏನು ಅನಿಸುತ್ತೆ ತಪ್ಪದೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.